ಎಲ್ಲರಿಗೆ ಪ್ರೈಸ್ the lord. ನನ್ನ ಪ್ರೀತಿಯಾದ ವಿಶ್ವಾಸಿ ಮಕ್ಕಳೇ, ಎಷ್ಟು ಜನರು ಈ ಮುಂಜಾನೆ ಬರುವ ದೇವರ ವಾಗ್ದಾನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು Calvary vagdhana ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರೆ ಪ್ರಿಯರೇ, ಈ ಮುಂಜಾನೆ ಸಮಯದಲ್ಲಿ ದೇವರು ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮ್ಗೆ ದೇವ್ರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು ಒಂದೂರ ಇಪ್ಪತ್ತನೇ ಅಧ್ಯಾಯ ಮೊದಲನೇ ವಚನ. ಇಕ್ಕಟ್ಟಿನಲ್ಲಿ ಯೆಹೋವನಿಗೆ ಮೊರೆಯಿಟ್ಟೆನು, ಆತನು ಸದುತ್ತರವನ್ನು ದಯಪಾಲಿಸಿದನು. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಇಕ್ಕಟ್ಟಿನಲ್ಲಿ ಯೆಹೋವನಿಗೆ ಮೊರೆಯಿಟ್ಟೆನು, ಆತನು ಸದುತ್ತರವನ್ನು ದಯಪಾಲಿಸಿದನು ಎಂಬುದಾಗಿ ಇಲ್ಲಿ ದಾವೀದ ಭಕ್ತರು ಹೇಳ್ತಿದ್ದಾರೆ ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಮಗೆ ಇಕ್ಕಟ್ಟಂತ ದಿನಗಳಲ್ಲಿ ನಾವು ದೇವರಿಗೆ ಮೊರೆ ಇಡುವಂತರಾಗಿರ್ಬೇಕು. ಆತ ನಮ್ಗೆ ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ನಮಗೆ ಉತ್ತರಿಸುವಂತ ದೇವರು. ನಾವು ಮನುಷ್ಯರ ಮೇಲೆ ಆಧಾರವಾಗಿದ್ದಾಗ ಮನುಷ್ಯರು ನಮ್ಮನ್ನು ಮೋಸ ಮಾಡ್ಬೋದು, ನಮ್ಗೆ ಸಹಾಯ ಮಾಡ್ತೀನಿ ಅಂತೇಳಿ ಸಹಾಯ ಮಾಡದಂತೆ ಇಲ್ಲಿ ಪರಿಸ್ಥಿತಿ ಇರ್ಬೋದು ಪ್ರಿಯರೇ. ಆದ್ರೆ ನಮ್ಗೆ ಇಕ್ಕಟ್ಟಂತ ದಿನಗಳಲ್ಲಿ ನಮ್ಗೆಲ್ಲರನ್ನು ಕೈ ಬಿಟ್ಟರು ದೇವರು ನಮ್ಮನ್ನು ಕೈ ಬಿಡುವಂತರಲ್ಲ ಪ್ರಿಯರೇ. ನಾವು ಇಕ್ಕಟ್ಟಂತ ದಿನಗಳಲ್ಲಿ ನಮ್ಗೆ ಕಷ್ಟ ಕಾಲದಲ್ಲಿ ನಾವು ಯೆಹೋವ ದೇವರಿಗೆ ಮೊರೆಡುವಂತರಾಗಿರ್ಬೇಕು. ನಾವು ತಂದೆ ದೇವರಿಗೆ ನಾವು ಕಣ್ಣೀರಿಂದ ನಾವು ಪ್ರಾರ್ಥಿಸುವಂತರಾಗಿರ್ಬೇಕು. ದೇವರು ನಮ್ಮ ಇಕ್ಕಟ್ಟಂತ ದಿನಗಳಲ್ಲಿ ನಮ್ಮ ಕಣ್ಣೀರು, ನಮ್ಮ ಪ್ರಾರ್ಥನೆ, ನಮ್ಮ ವಿಶ್ವಾಸವನ್ನು ನೋಡಿ ಆತ ನಮ್ಗೆ ಸದುತ್ತರವನ್ನು ದಯಪಾಲಿಸುವಂತ ದೇವರು. ಈ ಮುಂಜಾನೆ ಸಮಯ ನಿಮ್ಮ ಪರಿಸ್ಥಿತಿಲಿ, ಯಾವ ವಿಷಯದಲ್ಲಿ ನೀವು ಕಷ್ಟ ಕಾಲದಲ್ಲಿ ನೀವು ಇಕ್ಕಟ್ಟಂತ ಪರಿಸ್ಥಿತಿ ನೀವು ಜೀವಿಸ್ತಾ ಇದ್ರು ಪ್ರಿಯರೇ, ಆದ್ರೆ ಭಯ ಪಡಬೇಡ್ರಿ. ಯಾಕಂದ್ರೆ ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ನಾವು ನೀವು ಇಕ್ಕಟ್ಟಂತ ದಿನಗಳಲ್ಲಿ ನಾವು ದೇವರಿಗೆ ಮೊರೆಟ್ಟಿದಾಗ ಆತ ನಮ್ಗೆ ಉತ್ತರಿಸುವಂತ ದೇವರು, ನಮ್ಮ ಮೊರೆ ಕೇಳುವಂತ ದೇವರು, ನಮ್ಮ ಕಣ್ಣೀರೆಲ್ಲ ಒರೆಸುವಂತ ದೇವರು ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನಮ್ಮ ಜೀವಿತದಲ್ಲಿ ಅಂತ ಪರಿಸ್ಥಿತಿಗಳು ನಾವು ನೋಡಿ ನಾವು ಭಯ ಪಡ್ತಾ ಇರ್ತೀವಿ. ಯಾಕೆ ದೇವರೇ ನಮಗೆ ಇಂಥ ಇಕ್ಕಟ್ಟಂತ ಪರಿಸ್ಥಿತಿಗಳು, ನಮ್ಮ ಜೀವಿತದಲ್ಲಿ ಯಾಕೆ ಇಂಥ ಸಮಸ್ಯೆಗಳು, ನಮ್ಮ ಜೀವಿತದಲ್ಲಿ ಯಾಕೆ ಇಂಥ ಹೋರಾಟಗಳು ಎಂಬುದಾಗಿ ನಮ್ಮನ್ನು ನಾವು ನೊಂದುಕೊಂಡು ನಾವು ಕಣ್ಣೀರಿಡ್ತೀವಿ ಪ್ರಿಯರೇ. ನಾವು ಕಷ್ಟಗಳು ನೋಡಿ ಸಮಸ್ಯೆಗಳು ನಾವು ಭಯ ಪಡಲ್ದಂಗೆ ಈ ಮುಂಜಾನೆ ಸಮಯದಲ್ಲಿ ನಾವು ದೇವ್ರ ಮುಂದೆ ನಾವು ಕಣ್ಣೀರಿಂದ ನಾವು ಪ್ರಾರ್ಥನೆ ಮಾಡುವಂತರಾಗಿರ್ಬೇಕು. ಆತನಿಗೆ ನಾವು ಮೊರೆ ಇಡುವಂತರಾಗಿರ್ಬೇಕು. ಆತನ ಮೊರೆಯನ್ನು ಕೇಳಿ ನಮಗಿದ್ದಂತ ಒಂದು ಪರಿಸ್ಥಿತಿ ಎಲ್ಲ ದೇವ್ರು ಸಂಪೂರ್ಣವಾಗಿ ಬಿಡುಗಡೆ ಕೊಡ್ತೀನಿ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ.
ಆಮೇನ್. ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ನಿಮ್ಮ ಪರಿಸ್ಥಿತಿಗಳು ಹೇಗಿರ್ಲಿ ತಂದೆ ದೇವರಿಗೆ ನೀವು ಮೊರೆಯಿಡುವಂತರಾಗಿರ್ರಿ. ದೇವರು ನಿಮ್ಮ ಪರಿಸ್ಥಿತಿಗಳೆಲ್ಲ ನೋಡಿ ನಿಮಗಿದ್ದಂಥ ಪ್ರತಿಯೊಂದು ಇಕ್ಕಟ್ಟದ ದಿನಗಳು, ಕಷ್ಟದ ದಿನಗಳೆಲ್ಲ ದೇವರು ಸಂಪೂರ್ಣವಾಗಿ ಬಿಡುಗಡೆ ಕೊಡ್ತಾ ಇದ್ದಾರೆ ಪ್ರಿಯರೇ. ಆಮೇನ್. ಮತ್ತೆಲ್ಲರ ಕಣ್ಣುಗಳು ಮುಚ್ಕೊಳ್ಳಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ಕೇಳ್ತಿದ್ರಪ್ಪ, ಈ ವಾಗ್ದಾನವು ಅವರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ಸಮೃದ್ಧಿಯಾಗಿ ಪ್ರಭಾ ನೀವು ಆಶೀರ್ವದಿಸ್ತೇನೆಂಬುದಾಗಿ ತಂದೆ ನೀವು ವಾಗ್ದಾನ ಮುಖಾಂತರವಾಗಿ ಮಾತಾಡಿರಪ್ಪ. ಅವರ ಇಕ್ಕಟ್ಟದ ದಿನಗಳಲ್ಲಿ ಅಪ್ಪ ನಿನಗೆ ಮೊರೆ ಇಡ್ತಾ ಇದ್ರು ಪ್ರಭಾ. ಈ ಮುಂಜಾನೆ ಸಮಯ ಅವರ ಜೀವಿತದಲ್ಲಿ ಎಂಥ ಒಂದು ಭಯಂಕರ ಪರಿಸ್ಥಿತಿಗಳು, ಕಣ್ಣೀರು, ಕಷ್ಟದ ಕಾಲದಲ್ಲಿ ಪ್ರಭಾ ಈ ಮುಂಜಾನೆ ಸಮಯದಲ್ಲಿ ತಂದೆ ಅವ್ರು ನೀವು ಮೊರೆ ಇಡ್ತಾ ಇದ್ರು ಪ್ರಭಾ. ಅವ್ರ ಕಷ್ಟ ದಿನಗಳೆಲ್ಲ ಸಂಪೂರ್ಣವಾಗಿ ತಂದೆ ನೀನು ಬಿಡುಗಡೆ ಮಾಡ್ತಾ ಇದೆಯಪ್ಪ ತಂದೆ ದೇವರೇ. ನೀವು ನಮ್ಮ ಪ್ರಾರ್ಥನೆ ಕೇಳುವಂತ ದೇವರು, ನಮ್ಮ ಕಣ್ಣೀರ ಒರೆಸುವಂತ ದೇವರು, ಇಕ್ಕಟ್ಟದ ದಿನಗಳಲ್ಲಿ ನಮ್ಗೆ ಸಹಾಯಕನಿರುವ ಸಹಾಯಕನಾಗಿರುವಂತ ದೇವರಪ್ಪ. ಈ ಮುಂಜಾನೆ ಸಮಯದಲ್ಲಿ ಅವರವರ ಪರಿಸ್ಥಿತಿಲಿ ಯಾವ್ಯಾವ ವಿಷಯದಲ್ಲಿ ತಂದೆ ದುಃಖಿತರಾಗಿದ್ರು ಪ್ರಭಾ, ಪ್ರತಿಯೊಂದು ಪರಿಸ್ಥಿತಿಗಳಿಂದ ಪ್ರಭಾ ಬಿಡುಗಡೆ ಮಾಡ್ತೀನಿ ಎಂಬುದಾಗಿ ತಂದೆ ವಾಗ್ದಾನ ಮಾಡಿದ್ರು ಪ್ರಭಾ. ಅವು ಯಾವ ವಿಷಯ ಆಗಿರ್ಬೋದು ತಂದೆ, ಈ ಮುಂಜಾನೆ ಸಮಯ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ನೆರವೇರಿಸುವಂತ ದೇವರಪ್ಪ, ಅವರ ಪ್ರಾರ್ಥನೆಗೆ ಉತ್ತರಿಸುವಂತ ದೇವರಪ್ಪ, ಅವರ ಕಣ್ಣೀರೆಲ್ಲ ಒರೆಸುವಂತ ದೇವರಪ್ಪ. ನೀವು ಈ ಮುಂಜಾನೆ ಸಮಯ ಎಷ್ಟು ಜನ ನಂಬಿ ವಿಶ್ವಾಸ ಮಾಡಿ ಈ ವಾಗ್ದಾನ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಿದ್ರು ಪ್ರಭಾ. ಅವರ ಜೀವಿತದಲ್ಲಿ ಅವರ ಮೊರೆ ಎಲ್ಲ ಕೇಳಿ, ಅವರ ಕಣ್ಣೀರೆಲ್ಲ ಒರೆಸಿ, ಅವರು ಬೇಕಾಗಿರೋದೆಲ್ಲವನ್ನು ಸಹಾಯ ಮಾಡಿ ಅವರೊಟ್ಟಿಗೆ ನೀವಾಗಿದ್ದು ಪ್ರಭಾ ನೀವು ನಡೆಸುವಂತ ದೇವರಪ್ಪ. ಈ ಮುಂಜಾನೆ ಸಮಯ ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ಅಪ್ಪ ಸಮೃದ್ಧಿಕರವಾಗಿ ಅವರ ಜೀವಿತದಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿಯನ್ನು ಅನುಗ್ರಹಿಸ್ತಾರೆ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಕೇಳಿದ್ರು ಪ್ರಿಯರೇ, ತುಂಬಾ ಸಂತೋಷ. ಈ ವಾಗ್ದಾನ ಕೇಳಿ ಎಷ್ಟು ಜನರು ಆತ್ಮಬಲ ಹೊಂದ್ಕೊಂಡಿದ್ರು ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ ಮತ್ತು ನಿಮ್ಮ ಬಂಧು ಬಳಗ, ನಿಮ್ಮ ಸ್ನೇಹಿತರಿಗೆ. ಮತ್ತು ಫಸ್ಟ್ ಟೈಮ್ ಈ ಚಾನೆಲ್ ಯಾರಾದ್ರೂ ನೋಡ್ತಾ ಇದ್ರು ಪ್ರಿಯರೇ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಳ್ಳೆ ರೀತಿಯಾಗಿ ಲೈಕ್ ಮಾಡ್ರಿ. ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಮತ್ತು ಈ ಮುಂಜಾನೆ ಸಮಯ ವಾಗ್ದಾನ ನಿಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವಾದಕರವಾಗಿ ಮಾರ್ಪಡಿಸ್ತಾರೆ ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.